ಹಾ ಬಾಯ್ ಬಾಯ್ ಬಾಯ್. ಹಾ ಬಾಯ್ ಬಾಯ್. ಆಯ್ತು ಆಯ್ತಪ್ಪ. ಹಾ ಆಯ್ತು ಆಯ್ತು. ನೋಡ್ರಿ ಟ್ರಕ್ ಹೀರೋ ಕನ್ನಡದ್ರಲ್ಲಿ ಚಾನಲಲ್ಲಿ ನೋಡ್ರಿ, ಎಲ್ಲರೂ ಬರ್ತೀರ ನೀವು. ಓಕೆ, ಚೆನ್ನಾಗಿ ಓದ್ಕೊಳ್ರಿ, ಚೆನ್ನಾಗಿ. ನೋಡಿ, ಬೆಳಿಗ್ಗೆನೆ ಬಂದಿದ್ದೆ ಬೈಪಾಸಿಗೆ ಬಂದು ಇಲ್ಲೇ ನಮ್ಮ ಅಮ್ಮನ ತವ್ರ ಮನೆ ಬೆಳ್ಳುಡಿ ಅಲ್ವಾ, ಅಲ್ಲೇ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಬಂದೆ. ನಮ್ಮ ಅಳಿಯನ ಕಾರ್ ಇದು. ನಾನು ಇಲ್ಲೇ ಹರಿಹರದಲ್ಲಿ ಇದ್ದಾನಂತ, ಕಾರ್ ತಗೊಂಬ ಅಂತಂದ ಹೋಗ್ತಾ ಇದ್ದೀನಿ. ಹೋಗಿ ಅವ್ರು ಬಿಟ್ಟು ಕಾರು ನನ್ನ ಗಾಡಿ ತಗೊಂಡು ಹೋಗ್ತೀನಿ. ಓ ಸ್ನಾನ ಮಾಡಿಬಿಟ್ರೆ ಭಾಳ ಫ್ರೆಶ್ ಆಗ್ಬಿಡ್ತೀವಿ, ಅದಕ್ಕೋಸ್ಕರ ಅಲ್ಲೇ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಹಂಗೆ ಇರೋಕ್ಕಾಗಲ್ಲ ನನ್ನ ಕೈಯಾಗ.
Incoming voice call from Santosh K H.
ಬನ್ನಿ ನೋಡಿ, ಗಾಡಿ ಹತ್ರ ಬಂದೆ. ಇದೇ ಕಾರು. ನಾವು ಹೊರಡ್ತೀವಿ, ಯಾಕಂದರೆ ಬೇಗ ಹೋದರೆ ಫಸ್ಟ್ ಗಾಡಿ ಮಾಡ್ಕಂದ್ರೆ ಏನಾದರೂ ಬೇಗ ಖಾಲಿ ಮಾಡಿದರೆ ಕಡೆಯಿಂದ ಏನಾದ್ರು ಲೋಡ್ ಮಾಡ್ಕೊಂಬರ್ಬೋದು. ಬಂದಿದ್ದಾನೆ ಹುಡುಗ, ನಮ್ಮ ಟ್ವೆಲ್ವಿಲ್ಗೆ ಸಿಕ್ಸ್ ವೀಲ್ಗೆ ಬರ್ತಿದ್ದ ಅವನೇ ಅವನು. ಬನ್ನಿ ನೋಡಿ, ದುರ್ಗಾ ಟೋಲ್ ಹತ್ರ ಬಂದ್ವಿ. ಇಲ್ಲೇ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀನಿ ಗಾಡಿನ. ಟೀ ಕುಡಿಯಂಬಾ, ಇಲ್ಲೇ ಟೀ ಕುಡ್ದು ಹೋಗೋಣ ಬನ್ನಿ. ನೋಡಿ, ಇದೇ ಕಂಪ್ನಿಗೆ ಬಂದಿರೋದು. ಇದು ಏನಪ್ಪ ಅಂದರೆ ಕಂಪ್ನಿಗಳು I T ಕಂಪ್ನಿಗಳು ಇವೆಲ್ಲ, ಇದು ಕಾಲ್ ಸೆಂಟರ್ಗಳು ಇರ್ತಾವಲ್ಲ ಆ ಕಂಪ್ನಿಗಳು ಇವೆಲ್ಲ. ಇದು lift parking, park car parking lifting ಐಟಮ್ಗಳು ಹಾಕ್ಕೊಂಬಂದಿರೋದು. ಇಲ್ಲಿ ಏನಪ್ಪ ಅಂತಂದರೆ ಶಿರಾ ಜೈಹಿಂದ್ ಹೋಟೆಲ್ ಹತ್ರ ನಿಲ್ಸಿದ್ವಿ. ಅಲ್ಲಿ ತಮಿಳ್ನಾಡು ಗಾಡಿಯವರು ಕೊಲ್ಲಾಪುರ ಬಾರ್ಡ್ರ್ ಹತ್ರ ದುಡ್ಡು ಕಟ್ಟು ಬಂದು ಮೂವರು ಹೋಗಿದ್ರಂತೆ. ದುಡ್ಡು ಕೊಟ್ಟು ಬಂದು ಒಬ್ಬ ಮಲಗಿದ್ದ, ಹಂಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ದಂತೆ ಪಾಪ. ಭಾಳ ಬೇಜಾರಾಗ್ಬಿಡ್ತು ನೋಡಿ ಅವ್ರನ್ನ. ವಿಡಿಯೋ ಮಾಡಕ್ ಮಾಡಲಿಲ್ಲ, ಏನಕ್ಕಪ್ಪ ಅಂತಂದರೆ ಅವ್ರ ದುಃಖದಲ್ಲಿ ಅವ್ರು ಇರ್ತಾರೆ, ನಾನು ವಿಡಿಯೋ ಮಾಡ್ಕೊಂತ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನೋಡ್ರಿ, ಹತ್ತು ಐದು ನಿಮಿಷದಲ್ಲಿ ಪ್ರಾಣ ಹೋಗಿದೆ ಅಂತಂದರೆ ಎಷ್ಟು ಬೇಜಾರಾಗ್ಬೇಡ.
ನೋಡ, ಯಾರು ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಎಷ್ಟಿರುತ್ತೆ ಅಷ್ಟೇ ಆಗೋದು. ಬನ್ನಿ ನೋಡೋಣ, ಬೆಳಗ್ಗೆ ವಿಡಿಯೋ ಮಾಡ್ತೀನಿ, ಇವಾಗ ರೆಸ್ಟ್ ಮಾಡೋಣ. ನೋಡಿ, ರಾತ್ರಿನೇ ಬಂದಿದ್ವಿ, ಎರಡು ಗಾಡಿ ಜೊತೆಗೆ ಬಂದ್ವಿ. ತುಂಬ ಇದೇ ಕಂಪ್ನಿಗೇನೆ. ಪಾರ್ಟಿಗೆ ಫೋನ್ ಮಾಡಿದ್ವಿ, ಬರ್ತೀನಿ ಅಂತ ಹೇಳಿ ಮಾತಾಡ್ತೀನಿ ಅಂತ ಹೇಳೋಣ. ಏನು ಮಾಡೋ ಗೊತ್ತಿಲ್ಲ. ಸೆಕ್ಯೂರಿಟಿ ಬೇರೆ ಒಯ್ಕಂತಾರೆ, ಗಾಡಿ ತೆಗೀರಿ ಗಾಡಿ ತೆಗೀರಿ ಅಂತ. ಅದಕ್ಕೆ ಸರಿಯಾಗಿ ಅಂತೀನಿ ಇವಾಗ. ನೋಡ್ರಿ, ಇವರೇ ದೇವಣ್ಣ ಅಂತ. ಬನ್ನಿ. ನೋಡಿ, ಇನ್ನೂ ಖಾಲಿ ಮಾಡೋಕೆ ಬಿಟ್ಕೊಂಡಿಲ್ಲ. ಪಾರ್ಟಿ ಫೋನ್ ಮಾಡಿದರೆ ಸ್ವಿಚ್ ಆಫ್ ಮಾಡಿದ್ದಾನೆ. ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡಿದ್ವಿ, ಅವ್ರಿಗೆ ಇನ್ನೊಂದು ನಂಬರ್ ಕೊಟ್ಟರು, ಅವ್ರಿಗೂ ಮಾಡಿದ್ವಿ, ಅವರು ಕಾ ಹೇಳ್ತೀನಿ ಅಂತ ಹೇಳಿದರು. ಇನ್ನೂ ಏನು ಗೊತ್ತಾಗ್ತಾಯಿಲ್ಲ. ಈಗ ಏನು ಸಮಸ್ಯೆ ಅಂತ ಅಂದರೆ ಏನು ಭಾಳ ಕಷ್ಟ ಆಗ್ಬಿಡುತ್ತೆ. ತಿಂಡಿ ಊಟಕ್ಕೆ ಇಲ್ಲಿಂದ ದೂರ ದೂರ ಹೋಗ್ಬೇಕು. ಈ ಒಂದು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ವಾಶ್ರೂಮಿಗೆ ಹೋಗ್ಬೇಕು ಅಂದ್ರೂ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಇಲ್ಲೆಲ್ಲೂ ಇಲ್ಲ. ಭಾಳ ಸಮಸ್ಯೆ ಆಗಿದೆ. ಬನ್ನಿ ನೋಡೋಣ ಏನಾಗುತ್ತೆ ಏನು. ಯಾಕಾದರೂ ತುಂಬ್ಕೊಂಬಂದು ಒಯ್ದು ಅನ್ಸ್ಬಿಡ್ತು. ಈಗ ಇಲ್ಲಿಗೆ ಎರಡು ದಿನ ಆಗೋಯ್ತು. ನಿನ್ನೆನೇ ಮೇ ಬಿ ಅವ್ರು ಬಂದು ಅವ್ರು ಏನಾರು ಖಾಲಿ ಮಾಡ್ತೀನಿ ಇದ್ರು ನಿನ್ನೆನೇ ಬಂದುಬಿಡ್ತಿದ್ವಿ ನಾವು. ಬನ್ನಿ ನೋಡೋಣ.
ಕ್ರೈನೇ ಇವಾಗ ಬಂದಿರೋದು, ಕ್ರೈನೇ ಇವಾಗ ಬಂತು.
ನೋಡಿ, ಹಾಂ ಎಲ್ಲೈತೆ? ರಾತ್ರಿ ಖಾಲಿ ಮಾಡ್ತೀನಿ ಅಂದ್ರಲ್ಲ.
ಅದೇ ಕ್ರೈನ್ ಬಂದದೆ.
ಹಾಂ ನೋಡಿ, ಇವಾಗ ಕ್ರೇನ್ ಬಂದಿತ್ತಂತೆ. ಸಾಕು ಸಾಕಾಗೋಯ್ತು ಇಲ್ಲಿ ಕಾಯ್ದು.
ಅವೇ ಹೇಳ್ತಾರ, ಎರಡು ಗಾಡಿ ಬರಂಟ ಮಾಡೋದಿಲ್ಲ ಅವರು.
ಅವು ಬಂದು ಲೊಕೇಶನ್ ಹಾಕಿದೆ ಅವ್ರು, ಅವ್ರಿಗೂ ನಾನು ಹಾಕಿದೆ.
ನೀನ್ ಹಾಕ್ತಾ ನಂಬರ್ ಇಸ್ಕೊಂಡ ನಂಬರ್ ಮಾಡಿದ್ರಾ?
ಅವ್ರು ಅವ್ರು ಮಾಡಿದ್ರು ನನಗೆ ಲೊಕೇಶನ್ ಹಾಕಿದೆ.
ಹಾ, ಎರಡು ಗಾಡಿ ಅವ್ರುವೆ.
ಒಂದು ಗಾಡಿ ಅವ್ರಿಗೆ ಹಾಕಿದೆ. ನೋಡಿ, ಆ ಗಾಡಿ ಬಂದಿದ್ದಾವಂತ ಅವೇ ಎರಡು. ಸೊ ಹಂಗಾಗಿ ಅವ್ರಿಗೆ ಲೊಕೇಶನ್ ಹಾಕು ಅಂತ ಫೋನ್ ಮಾಡಿದ್ರು, ಹಾಕಿದ್ದೀನಿ.
ಇದ್ಯಾಕೆ ನಾನು ಪಂಚರೆ ನೋಡೋದು?
ನೋಡೋಣ ಈ ಕ್ರೇನು.
ನೀನ್ ತೆಗಿಬೇಕಾದ್ರೆ ಹುಷಾರ ನೋಡ್ಕೊಂಡ್ ತೆಗಿಬೇಕಿದು.
ಹಾಂ ಆಯ್ತಣ್ಣ,
ಬನ್ನಿ ಮತ್ತೆ ಊಟ ಇಟ್ಟು ತಗೊಂಡ್ಬಿಡೋದೆ.
ಅಣ್ಣ ಊಟ ಮಾಡ್ಕೊಂಬರಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಹಾ.
ನೋಡಿ, ಎಂತೆಂಥ ದೊಡ್ಡ ಕಾಂಪ್ಲೆಕ್ಸ್ಗಳಿದಾವೆ ಇಲ್ಲೆಲ್ಲ. ಇದೆಲ್ಲ I T ಕಂಪ್ನಿಗಳು. ಖಾಲಿ ಆಗಿಲ್ಲ ಗಾಡಿ, ಯಾವ ಮಾಡೋದು ಗೊತ್ತಾಗ್ತಿಲ್ಲ. ಬೇಗ ಖಾಲಿ ಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದರೆ ಇದೇ ಹಣೆ ಬರ ಆಗ್ಬಿಡತ್ತೆ. ಮಧ್ಯಾಹ್ನ ಊಟ ಮಾಡಲಿಲ್ಲ, ಬೆಳಗ್ಗೆ ತಿಂಡಿ ತಿಂದು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಮಲ್ಕೊಂಡ್ಬಿಟ್ಟು ಆಮೇಲೆ ಎಚ್ಚರನೇ ಆಗಲಿಲ್ಲ. ಸೊ ಹಂಗಾಗಿ ಈಗ ಹಶ್ವಾಗ್ಬಿಟ್ಟೈತೆ. ಸೊ ಹಂಗಾಗಿ ಇವಾಗ ಹೋಗ್ತಾ ಇದೀವಿ. ಎರಡು ಗಾಡಿನೇ ಇಲ್ಲೇ ನಿಲ್ಸಿ ನೋಡಿ. ಇದು ಇದ್ರದ್ದು ಗಾಡಿ, ಪಿರಿಯಾಪಟ್ಟಣ ಗಾಡಿ ನಮ್ದಾದ್ರೆ ಎದುರುಗಡೆ ಮುಂದೆ ಇದೆ ನೋಡಿ. ಹೋಗ್ತಾ ಇದೀನಿ ನೋಡ್ರಿ. ನಮ್ಮ ಹುಡುಗನ ಇಲ್ಲೇ ಅದಾನೆ.
ಬೆಳಿಗ್ಗೆ ಓ ಹೇಳ್ಬಾರ್ದು, ಇಲ್ಲಿ ಏನಕ್ಕೂ ವ್ಯವಸ್ಥೆನೇ ಇಲ್ಲ, ಹಂಗಾಗ್ಬಿಟ್ಟತೆ ನೋಡಿ. ಇವೇ ಐಟಮ್ಗಳೇ ಅನ್ಲೋಡ್ ಆಗ್ತಾ ಇರೋದು. ಗಾಡಿ ಖಾಲಿ ಆಗ್ತೈತೆ, ಇನ್ನೊಂದು ಸ್ವಲ್ಪ ಐತೆ, ಖಾಲಿ ಆದ್ರೆ ಮುಗೀತು. ಬನ್ನಿ ಹೋಗೋಣ. ನೋಡಿ, ಗಾಡಿ ಲೋಡಿಂಗ್ ಪಾಯಿಂಟಿಗೆ ಬಿಟ್ಟು ಊಟ ಮಾಡೋಣ ಅಂತ ಬಂದಿದ್ವಿ ಇಲ್ಲಿ. ಅದು ಅನ್ನಪೂರ್ಣೇಶ್ವರ ಹೋಟೆಲ್ ಅಂತ ಇತ್ತು. ಲೋಡಿಂಗಿಗೆ ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದ್ರೆ ಮಾಲೂರು. ಏನು ಲೋಡು ಅಂದರೆ ಇದು ಈ ಮೊರಾರ್ಜಿ ಸ್ಕೂಲ್ ಹುಡುಗರಿಗೆ ಟ್ರಂಕು ಕೊಡ್ತಾರಲ್ಲ, ಅದ್ರದ್ದು ಲೋಡಿಗೆ ಬಂದಿದ್ದೀವಿ. ಹೊಸ್ಕೊ ಹೊಸ ಹೊಳಲ್ಕೆರೆಗೆ ಬೇರೆ ಡೆಲಿವರಿ ಕೊಡ್ಬೇಕಂತ ಇಲ್ಲಿ ಒಂದೇ ಕಡೆ ಲೋಡ್ ಆಗುತ್ತೆ. ಹೋಗ್ಬೋದು, ಪರವಾಗಿಲ್ಲ, ಟನ್ನೇಜ್ ಏನ್ ಬರೋದಿಲ್ಲ. ಸೊ ಹೋಗ್ಬೋದು, ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಬನ್ನಿ ತೋರಿಸ್ತೀನಿ ಗಾಡಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗ್ಬಿಟ್ಟು. ನೋಡಿ, ಇವೇ ಮೊರಾರ್ಜಿ ಸ್ಕೂಲ್ಗಳಿಗೆ ಅಂತೀವಿ. ಇಲ್ಲೇ ರೆಡಿ ಮಾಡ್ತಾ ಇದಾರೆ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರಂತ? ಆರು ಗಂಟೆಗೆ. ಆರು ಗಂಟೆಗೆ ಲೋಡ್ ಮಾಡ್ತಾರಂತೆ. ಬನ್ನಿ ನೋಡಿ, ಎಷ್ಟು ಹೈಟ್ ಹೋಗಿತ್ತ ಲೋಡ್ ಮಾಡ್ತಾ ಇದಾರೆ ಇವಾಗ. ಕ್ಯಾಬಿನ್ ಮೇಲೆ ನಮ್ದು ಐಟಕ್ ಮೇಲೆ ಎರಡು ಹಾಕಿದಾರೆ. ಈಗ ಒಂದು ಐದು ಟನ್ ಬರ್ಬೋದು, ಒಂದೊಂದು ಹನ್ನೊಂದು ಕೆ ಜಿ ಬರುತ್ತಂತೆ. ನಾನ್ನೂರ ಹತ್ತು ಪೀಸಿನ ಹಾಕ್ತಾರಂತೆ. ನೋಡಿ ಎಷ್ಟು ಹೈಟ್ ಐತೆ. ಬನ್ನಿ ನೋಡಿ, ಲೋಡೆಲ್ಲ ಆಯಿತು. ತಡಪಲ್ ಗಿಡಪಲ್ ಹಾಕ್ಕೊಂಡ್ವಿ, ಬಿಲ್ಲು ಕೊಟ್ಟರು, ಬಿಲ್ ಇಸ್ಕೊಂಡ್ವಿ. ನಮ್ಮ ಹುಡುಗ ಕಸ ತೆಗಿ ಕಸ ತೆಗಿತಾ ಇದ್ದಾನೆ. ಕಸ ತಗೊಂಡು ಒಂದೊಂದು ಕಡೆ ಹಚ್ಕೊಂಡು ಹೊರಡೋಣ. ಮುಂದೆ ಎಲ್ಲಾದರೂ ಊಟ ಮಾಡೋಣ, ಎಲ್ಲಾದರೂ ದಾಬಸ್ಪೇಟೆ ಅಲ್ಲಿ ಹತ್ತತ್ರ ಎಲ್ಲಾರು ಊಟ ಮಾಡೋಣ ಬನ್ನಿ. ನೋಡಿ, ಇವಾಗ ದೊಡ್ಡಬಳ್ಳಾಪುರ ದಾಟಿ ಮುಂದೆ ಬಂದೆ. ಇಲ್ಲ ಒಂದು ಐಷರ್ ಶೋರೂಮ್ ಇತ್ತು. ಆ್ಯಡ್ ಬ್ಲೂ ಬೇರೆ ಕಡಿಮೆ ಇದ್ದಂಗಿತ್ತು, ಹಂಗಾಗಿ ಒಂದು ಬಕೆಟ್ ತಗೊಂಡು ಹೋಗ್ಬಿಡೋಣ ಅಂತ. ಇವಾಗ ಸದ್ಯಕ್ಕೆ ಹೊಟ್ಟೆ ಹೋಗ್ಬಿಟ್ಟೈತೆ. ಇಲ್ಲೇ ಈ ಬಂಕ್ ಪಕ್ಕ ಐತಲ್ಲ, ಅಲ್ಲೇ ಒಂದು ಹೋಟ್ಲ್ ಐತೆ, ಅಲ್ಲೇ ಊಟ ಮಾಡಿ ಬರೋಣ. ಆ ಏನ ಊಟ ಮಾಡಿ ಹೋಗ್ತೀವಿ ನಾವೇನು ಇಲ್ಲೇ ಮಲ್ಕನಲ್ಲ. ಎಲ್ಲೈತೆ ಒಂದು ಸೈಡಿಗೆ ಐತೆ ತಗೋ ಗಾಡಿ.
ಹೊಟ್ಟೆ ಹಸಿವಾಗಿತ್ತೆ, ಸೊ ಹಂಗಾಗಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಬನ್ನಿ. ಊಟ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ. ನೋಡಿ, ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಇದೇ ಮೊರಾರ್ಜಿ ದೇಸಾಯಿ ಫುಲ್ ಕಾಂಪೌಂಡ್ ತುಂಬ ಇವೇ ಅದಾವೆ. ಕಾಲೇಜು, ಸ್ಕೂಲು, ಲೇಡೀಸ್ದು, ಜೆಂಟ್ಸ್ದು ಎಲ್ಲ ಒಂದೇ ಕಾಂಪೌಂಡ್ನಾಗೆ ಇದಾವೆ ಇಲ್ಲೆಲ್ಲ. ನೋಡಿ, ಅನ್ಲೋಡ್ ಮಾಡೋಕ್ಕೆ ತಡ್ಪಲ್ ಬಿಸ್ತಾ ಇದೀವಿ. ಹೊಟ್ಟೆ ಹಸಿವಾಗಿತ್ತೆ. ಇಲ್ಲೇ ಮೇಡಮ್ ಇದ್ದು ಮೇಡಮರಿಗೆ ಕೇಳಿದೀವಿ, ತಿಂಡಿ ಕೊಡ್ತೀನಿ ಅಂತ ಹೇಳಿದಾರೆ. ತಡ್ಪಲ್ ಬಿಚ್ಚಿಬಿಟ್ಟು ಹೋಗಿ ಟಿಫಿನ್ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲೇ ಹಾಸ್ಟೆಲಲ್ಲಿ ತಿಂಡಿ ಕೊಟ್ಟರು. ಸರಿಯಾಗ ಬಡಿಯಾಕತ್ತಾನ ಅವನು. ನಿಧಾನಪ್ಪ. ನೋಡಿ, ತಿಂಡಿ ಹಿಂಗೆ ಇದೆ. ಇದು ಭೋಜನಾಲಯ, ಊಟದಲ್ಲಿದ್ದೇನೆ. ಏನು ಮಾಡಿದರೆ ವಾಂಗಿಬಾತ್ ಇರ್ಬೇಕು ಮೋಸ್ಟ್ಲಿ. ನೋಡಿ, ಪುಳಿಯೋಗರೆ. ಹಾಂ, ಪುಳಿಯೋಗರೆ ಅಂತ. ಬನ್ನಿ. ಎಷ್ಟು ಹಾಸ್ಟೆಲ್ಲು, ಎಷ್ಟು ಸ್ಕೂಲ್ ಇದಾವೆ. ಆಮೇಲೆ ಇನ್ನೊಂದು ಏನಂದ್ರೆ ಟೀಚರ್ಸ್ಗೆ ಇಲ್ಲೇ ಕೊಟ್ಟಿದ್ದಾರೆ ಇಲ್ಲಿ ಕಾಂಪ್ಲೆಕ್ಸ್ ಇದನ್ನ. ಇಲ್ಲೇ ಉಳ್ಕೊಂಡು ಇಲ್ಲೇ ಇದು ಮಾಡ್ತಾರೆ ಪಾಪ ಅವರೆಲ್ಲ. ಇದು ನೋಡಿ ಯಾವ ಥರ ವ್ಯವಸ್ಥೆ ಐತೆ ಇಲ್ಲಿ ನೋಡಿ, ಚೆನ್ನಾಗಿದೆ. ಬೆಡ್ ಗಿಡ್ಡು ಎಲ್ಲ ಕೊಟ್ಟಾರೆ. ನಾವು ಓದ್ಬೇಕಾದ್ರೆ ಒಂದು ಜಮ್ಖಾನ, ಒಂದು ಬೆಡ್ಶೀಟು ಕೊಡಾರ ಅಷ್ಟೇ. ಅಂದ್ರೆ ನಾನು ಬಿ ಸಿ ಎಮ್ ಹಾಸ್ಟೆಲಲ್ಲಿ ಓದಿದ್ದು. ಇಲ್ಲೆಲ್ಲ ಬೆಂಚು ಇದು ಭಾಳ ಚೆನ್ನಾಗಿದೆ ವ್ಯವಸ್ಥೆ. ಬನ್ನಿ ನೋಡಿ, ಖಾಲಿ ಆಯಿತು ಆಲ್ಮೋಸ್ಟ್ ಆಲ್. ನಾನು ನೂರೈವತ್ತು ಇದಾವೆ ಅಷ್ಟೇ, ಒಂದು ಸ್ವಲ್ಪ ಇದಾವೆ ನೋಡಿ. ಮುಕ್ಕಾಲ್ವಾಗ ಖಾಲಿ ಆಯ್ತು, ಇನ್ನೊಂದು ನೂರೈವತ್ತು ಇದಾವೆ. ಹೋದ್ ಖಾಲಿ ಮಾಡಿದರೆ ನೋಡ್ರಿ ಎಷ್ಟು ಜನ ಇದಾರೆ ಇಲ್ಲಿ. ಬನ್ನಿ ಬರ್ರ. ನೋಡಿ, ಅಲ್ಲಿಂದ ಖಾಲಿ ಮಾಡ್ಕೊಂಡ್ ಮುಂದೆ ಬಂದ್ವಿ. ಬೈತಾರ ಬಜ್ಜಿ, ಯಾರು ನೋಡಿದ್ರೆ ಬೈತಾರೋ? ಆ ಸದ್ದು ಹಾಕ್ಬೋದು, ಬೈರ ಯಾರಾದ್ರ?
ಏ ಬಿಡ ಅವ್ರ ಕಡೆಗನ್ ಮತ್ತೆ ಅಣ್ಣ ಮುಂದೆ ನಡಿಯೋಣ. ಸ್ಕೂಲ್ ಅಂತ ಒಳಗೆ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತೈತಲ್ಲ ಅವಾಗಲೇ ಪಿ ಯು ಕಾಲೇಜ್ ಅಲ್ಲೆಲ್ಲ ಪಕ್ಕದಲ್ಲಿ.
ನೋಡ್ರಿ, ಇವರೆಲ್ಲ ಫೋನ್ ಇಸ್ಕೊಂಡು ಇಷ್ಟೊತ್ತು ತನಕ ಮಾತಾಡಿದ್ರು. ಅಣ್ಣಾರೇ ಖಾಲಿ ಮಾಡಿದ್ದು. ನೋಡ್ರಿ ನಮ್ ಗಾಡಿ ನೋಡಿ ನೋಡಿ ಎಷ್ಟು ಏ ದೃಷ್ಟಿ ತೆಗ್ದೋಗ್ರಿ ಅಲ್ಲಿ. ನೋಡಿ ನೋಡಿ ಅಪ್ಪ, ನಿಂದು ವಿಡಿಯೋ ಮಾಡ್ಬೇಕಾ? ಆಯ್ತು ತಗ, ನೀನು ಯೂಟ್ಯೂಬ್ನಾಗ ನೋಡು, ನಂದು ಯೂಟ್ಯೂಬ್ ಚಾನಲ್ ಐತೆ, ಯೂಟ್ಯೂಬ್ ಚಾನಲ್ ಐತೆ ನಂದು ನೋಡು. ಬರೋಣ, ಬಾಯ್. ಹಾಂ ಬಾಯ್. ಹಾಂ ಬಾಯ್ ಬಾಯ್ ಬಾಯ್. ಹಾಂ ಬಾಯ್ ಬಾಯ್. ಆಯ್ತು ಆಯ್ತಪ್ಪ. ಹಾಂ ಆಯ್ತು ಆಯ್ತು. ನೋಡ್ರಿ ಟ್ರಕ್ ಹೀರೋ ಕನ್ನಡದ್ರಲ್ಲಿ ಚಾನಲಲ್ಲಿ ನೋಡ್ರಿ, ಎಲ್ಲರೂ ಬರ್ತೀರ ನೀವು. ಓಕೆ, ಚೆನ್ನಾಗಿ ಓದ್ಕೊಳ್ರಿ, ಚೆನ್ನಾಗಿ ಮಾಡ್ರಿ ಎಕ್ಸಾಮ್ನ. ಹಾಂ ಬಾಯ್. ಆಯ್ತಪ್ಪ. ಹಾಂ ಬಾಯ್ ಬಾಯ್. ಹಾಂ ಹಾಂ ಹೊಡಿತೀನಿ ಹೊಡಿತೀನಿ. ಹಾಂ ಆಯ್ತು. ಸುಳ್ಳೆಕೆರೆ ಹತ್ರ ಇದ್ದೀನಿ. ಅಲ್ಲಿ ಖಾಲಿ ಮಾಡಿ ಲೇಬರ್ಸ್ನ ಚನ್ನಗಿರಿಯಲ್ಲಿ ಇಳಿಸಿ ಊರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಗಾಡಿ ಕೆಲಸ ಐತೆ. ಏನಪ್ಪ ಅಂತಂದ್ರೆ ಪಿನ್ನು ಮಿಷಿನ್ ಕೆಲಸ ಮಾಡೋದು, ಟೈರು ಭಾಳ ತಿಂತ ಐತೆ. ಸೊ ಹಂಗಾಗಿ ನಾಳೆ ದಾವಣಗೆರೆಗೆ ಹೋಗ್ಬಿಟ್ಟು ಕೆಲಸ ಮಾಡ್ಸೋಣ ಅಂತ ಮಾಡಿದ್ದೀನಿ. ನೋಡೋಣ, ಫೋನ್ ಮಾಡಿದ್ದೆ, ಅವ್ನು ಯಾಕೋ ಫೋನ್ ಎತ್ತಲಿಲ್ಲ. ನಮ್ಮ ಮಂಜಣ್ಣರು, ದಾವಣಗೆರೆ ಮಂಜಣ್ಣವ್ರು ನಂಬರ್ ಕೊಟ್ಟೆ, ಯಾಕೋ ಫೋನ್ ಎತ್ತಲಿಲ್ಲ. ಸೊ ಹಂಗಾಗಿ ನೋಡೋಣ, ಅಲ್ಲಿ ಹತ್ರ ಹೋಗಿ ಫೋನ್ ಮಾಡ್ತೀನಿ. ಇವತ್ತು ಮಾಡ್ತಾರೆ ಅಂದರೆ ಹೋಗ್ತೀನಿ, ಇಲ್ಲ ಅಂದರೆ ನಾಳೆ ಹೋಗ್ತೀನಿ. ಇವಾಗ ಊರಿಗೆ ಊರ ಕಡೆನೇ ಹೋಗ್ತಾ ಇದ್ದೀವಿ. ತಿಂಡಿ ತಿಂದಿದ್ದು ಬೆಳಗ್ಗೆ, ಊಟ ಏನೂ ಮಾಡಿಲ್ಲ. ನಮ್ಮ ಹುಡುಗ ಮಖ ಎಲ್ಲ ಬಿಟ್ಬಿಟ್ಟು ಆಲ್ರೆಡಿ ಹೊಟ್ಟೆ ಹಸಿವಾಗಿತ್ತು. ಏನಾದರೂ ಫ್ರೂಟ್ಸ್ ತಿನ್ನೋಣ ಗಾಡಿ ಬನ್ನಿ, ಮತ್ತೆ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಇವಾಗ ಕುಂದೂರು, ಕುಂದೂರಿಂದ ಕುಲ್ಲಂಬಿ, ಕುಲ್ಲಂಬಿಂದ ನಮ್ಮೂರು. ಇಲ್ಲ ಖಾಲಿ ಮಾಡಿ ಚನ್ನಗಿರಿ ಮೇಲೆ ಬಂದ್ವಲ್ಲ, ಹಂಗೆ ಹೋಗ್ಬಿಡೋಣ ಒಳಗೆ ಅಂತ ಹೋಗ್ತಾ ಇದೀನಿ. ಊಟ ಮಾಡಿಲ್ಲ, ನಮ್ಮ ಹುಡುಗ ಅಲ್ಲೇ ಬಜೆಟಿಂದ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನೋಡಿ ನಮ್ಮೂರ ಹತ್ತತ್ರ ಬಂದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಲಾಸ್ಟ್ ಹೇಳೋದೇನಪ್ಪ ಅಂತಂದರೆ, ನಿದ್ದೆಗಣ್ಣಲ್ಲಿ ಗಾಡಿ ಓಡ್ಸೋಕೆ ಹೋಗ್ಬೇಡ್ರಿ. ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಓಡಿಸ್ರಿ ಗಾಡಿನ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much.